ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಕರ್ನಾಟಕದ ಪ್ರಸಿದ್ಧವಾದ ಸ್ಥಳವನ್ನು ನಿಮಗೆ ಪರಿಚಯ ಮಾಡಿಸಲಿದ್ದೇವೆ. ಆನೆಗುಂದಿ ಎಂಬ ಗ್ರಾಮದಲ್ಲಿ ತುಂಗಭದ್ರಾ ನದಿಯ ದ್ವೀಪದಲ್ಲಿದೆ. ನವಬೃಂದಾವನದಲ್ಲಿರುವ 9 ಮಾಧ್ವರ ಬೃಂದಾವನಗಳು ಕಾಣಬಹುದು. ನವಬೃಂದಾವನಗಳು ಉತ್ತರಾದಿ ಮಠ ಹಾಗೂ ವ್ಯಾಸರಾಜರ ಮಠ ಮತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಸೇರಿರುತ್ತವೆ. ಆನೆಗುಂದಿ ಮತ್ತು ನವಬೃಂದಾವನ ಕ್ಷೇತ್ರ ಮಧ್ಯಭಾಗದಲ್ಲಿ ತುಂಗಭದ್ರಾ ನದಿ ಹರಿಯುತ್ತದೆ. ನಾವು ನವಬೃಂದಾವನ ಕ್ಷೇತ್ರವನ್ನು ನೋಡಬೇಕಾದರೆ, ನವಬೃಂದಾವನ ಯತಿಗಳ ಆಶೀರ್ವಾದವನ್ನು ಪಡೆಯಬೇಕಾದರೆ ಆನೆಗುಂದಿಯಿಂದ ದೋಣಿ ಮುಖಾಂತರ ಬಂದು ನವಬೃಂದಾವನವನ್ನು ವೀಕ್ಷಿಸಿ ಅಲ್ಲಿರುವಂತಹ ಎಲ್ಲ ಯತಿಗಳ ಆಶೀರ್ವಾದವನ್ನು ನಾವು ಪಡೆಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಕ್ಷಿಣ ಭಾರತದ ಕರ್ನಾಟಕದಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಪಕ್ಕದಲ್ಲೇ ಇರುವಂತಹ ತುಂಗಭದ್ರಾ ನದಿ ತೀರ. ಈ ತುಂಗಭದ್ರಾ ನದಿ ತೀರ ಮಧ್ಯದಲ್ಲಿ ದ್ವೀಪದಂತೆ ಒಂದು ವಿಶೇಷವಾದ ಸ್ಥಳವಿದೆ. ಈ ಸ್ಥಳದಲ್ಲಿ ಸುಮಾರು 9 ಜನ ಮಾಧ್ವಯತಿಗಳು ಬೃಂದಾವಸಾಗಿರ್ತಕ್ಕಂಥ ಸ್ಥಳವಾಗಿದೆ. ಇದನ್ನು ಆನೆಗುಂದಿ ನವವೃಂದಾವನ ಎಂಬುದಾಗಿ ಕರೀತಾ ಇದ್ದಾರೆ. ಆನೆಗುಂದಿ ಅಂತಕ್ಕಂಥದ್ದು ತುಂಗಭದ್ರಾ ನದಿ ತೀರದ ಒಂದು ಚಿಕ್ಕ ಗ್ರಾಮ. ನದಿ ಮಧ್ಯೆಯಲ್ಲಿರ್ತಕ್ಕಂಥ ದ್ವೀಪದಂತೆ ಇರತಕ್ಕಂಥ ಈ ಗಡ್ಡೆಗೆ ನವವೃಂದಾವನ ಗಡ್ಡೆ ಎಂಬುದಾಗಿ ಕರೀತಾ ಇದ್ದಾರೆ. ಗಡ್ಡೆಯ ಆ ಪಕ್ಕದಲ್ಲಿ ವಿಜಯನಗರ ಜಿಲ್ಲೆ, ಈ ಪಕ್ಕದಲ್ಲಿ ಕೊಪ್ಪಳ ಜಿಲ್ಲೆ, ಈ ಎರಡು ಮಧ್ಯದಲ್ಲಿರ್ತಕ್ಕಂಥದ್ದೇ ನವವೃಂದಾವನ ಗಡ್ಡೆ. ಪದ್ಮನಾಭ ತೀರ್ಥರ ಮೂಲ ವೃಂದಾವನ, ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರು, ಸನ್ಯಾಯ ರತ್ನಾವಳಿ, ಸತ್ತರ್ಕ ದೀಪಾವಳಿ ಇತ್ಯಾದಿ ಗ್ರಂಥಗಳನ್ನು ರಚನೆ ಮಾಡತಕ್ಕಂತಹ ಪ್ರಪ್ರಥಮ ಆಚಾರ್ಯರ ಮೊದಲನೇ ಶಿಷ್ಯರು. ಇವರ ಚರಮ ಶ್ಲೋಕ ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ.
ಇದು ನವವೃಂದಾವನ ಗಡ್ಡೆಯಲ್ಲಿರ್ತಕ್ಕಂತಹ ಈ ವೃಂದಾವನದ ಹೆಸರು ಶ್ರೀ ಕವೀಂದ್ರ ತೀರ್ಥರು ಎಂಬುದಾಗಿ. ಇವರ ಚರಮ ಶ್ಲೋಕ ವೀಂದ್ರಾರೂಢಪದಾಸಕ್ತಂ ರಾಜೇಂದ್ರ ಮನುಸೇವಿತಂ ಶ್ರೀ ಕವೀಂದ್ರ ಗುರುಂ ವಂದೇ ಭಜತಾಂ ಚನ್ನಸನ್ನಿಭಂ. ಈ ವೃಂದಾವನವು ನವವೃಂದಾವನ ಗಡ್ಡೆಯಲ್ಲಿರ್ತಕ್ಕಂತಹ ಈ ವೃಂದಾವನದಲ್ಲಿರ್ತಕ್ಕಂಥ ಯತಿಗಳ ಹೆಸರು ಶ್ರೀ ವಾಗೀಶ ತೀರ್ಥರು ಎಂಬುದಾಗಿ. ಇವರ ಆರಾಧನೆ ಪ್ರತಿ ವರ್ಷ ಚೈತ್ರ ಮಾಸದ ಕೃಷ್ಣ ಪಕ್ಷದ ತೃತೀಯ ತದಿಗೆ ದಿವಸ ಆರಾಧನೆ ಬರ್ತಕ್ಕಂಥದ್ದಾಗಿದೆ. ಇಂದು ಉತ್ತರಾರಾಧನೆ ಮಹೋತ್ಸವ, ಅಂದರೆ ಈ ದಿವಸ ಚೈತ್ರ ಮಾಸ ಶುಕ್ಲ ಪಕ್ಷ ದಶಮಿ ದಿವಸ. ಆದ್ದರಿಂದ ಇವರ ಆರಾಧನೆ ಇವತ್ತು ಉತ್ತರಾರಾಧನೆ. ಶ್ರೀ ಮಂತ್ರಾಲಯ ಮಠದ ಪೀಠಾಧಿಪತಿಗಳು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗ ಅವರು ಈ ವೃಂದಾವನ ಆರಾಧನೆಯನ್ನು ಇವತ್ತು ನೆರವೇರಿಸಲಿದ್ದಾರೆ. ಈ ವೃಂದಾವನವು ಪ್ರಹ್ಲಾದರಾಜರ ಅವತಾರಿಗಳಾಗಿರ್ತಕ್ಕಂಥ ಶ್ರೀ ವ್ಯಾಸರಾಜರ ಮೂಲ ವೃಂದಾವನ. ಈ ವ್ಯಾಸರಾಜರು ಈ ಸ್ಥಳದಲ್ಲಿ ಬೃಂದಾವನಸ್ಥರಾಗಿದ್ದಾರೆ. ಇವರು ಇಡೀ ವ್ಯಾಸರಾಜ ಮಠಕ್ಕೆ ಮೂಲ ಗುರುಗಳಾಗಿರ್ತಕ್ಕಂಥವರಾಗಿದ್ದಾರೆ. ಈ ನವವೃಂದಾವನ ಗಡ್ಡೆಯಲ್ಲಿ ವ್ಯಾಸತೀರ್ಥರ ಬೃಂದಾವನ ಇರ್ತಕ್ಕಂಥದ್ದಾಗಿದೆ. ಇವರ ಆರಾಧನೆಯು ಪ್ರತಿ ವರ್ಷ ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಚತುರ್ಥಿ ಅರ್ಥಾತ್ ಚೌತಿ ದಿವಸ ಮಧ್ಯಾರಾಧನೆ ನಡೀತಕ್ಕಂಥದ್ದಾಗಿದೆ. ವೃಂದಾವನವು ಆಗಿರ್ತಕ್ಕಂಥದ್ದು ಈ ವೃಂದಾವನ ವ್ಯಾಸರಾಜರ ಮೂಲ ವೃಂದಾವನ. ಚರಮ ಶ್ಲೋಕ ಈ ರೀತಿಯಾಗಿದೆ. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಇದು ಶ್ರೀ ವ್ಯಾಸರಾಜ ಮಠದ ಪರಂಪರೆ ಬಂದಿರತಕ್ಕಂತಹ ಬೃಂದಾವನ. ಇವರು ಶ್ರೀನಿವಾಸ ತೀರ್ಥರು ಎಂಬುದಾಗಿ. ಇವರ ಮೂಲ ವೃಂದಾವನ ಈ ನವವೃಂದಾವನಗಳಲ್ಲಿರ್ತಕ್ಕಂತಹದ್ದು. ಇವರ ಆರಾಧನೆಯು ಪ್ರತಿ ವರ್ಷ ವೈಶಾಖ ಮಾಸ ಕೃಷ್ಣ ಪಕ್ಷ ಪಂಚಮಿ ದಿವಸ ನಡೀತಕ್ಕಂತಹದ್ದಾಗಿದೆ. ವ್ಯಾಸರಾಜರ ಮಠದಲ್ಲಿ ಬಂದಿರತಕ್ಕಂಥ ಮಹಾಯತಿಗಳು ಶ್ರೀ ಶ್ರೀನಿವಾಸ ತೀರ್ಥರು. ಇವರ ಚರಮ ಶ್ಲೋಕ ಯದುನಾಥ ಪದಾಂಬೋಜೆ ಸಂಸಕ್ತೋ ಹಂಸರಾನ್ವಿದೆ ಶ್ರೀನಿವಾಸ ಗುರುರ್ಭೂಯಾತ್ ವಾಸವಿ ಸೂನು. ಈ ವೃಂದಾವನವು ಶ್ರೀ ವ್ಯಾಸರಾಜ ಮಠದ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಬೃಂದಾವನವು. ಈ ಬೃಂದಾವನದಲ್ಲಿರ್ತಕ್ಕಂಥ ಯತಿಗಳ ಹೆಸರು ಶ್ರೀ ರಾಮತೀರ್ಥರು ಎಂಬುದಾಗಿ. ಇವರ ಆರಾಧನೆಯು ಪ್ರತಿ ವರ್ಷ ಆಶ್ವೀಜ ಮಾಸ ಶುಕ್ಲ ಪಕ್ಷ ಚತುರ್ದಶಿ ದಿವಸ ಇವರ ಆರಾಧನೆ ನಡೀತಕ್ಕಂತಹದ್ದಾಗಿದೆ. ಈ ಮೂಲ ಬೃಂದಾವನದ ಚರಮ ಶ್ಲೋಕವು ಈ ರೀತಿಯಾಗಿದೆ. ರಾಮತೀರ್ಥ ಗುರುಂ ವಂದೇ ರಾಮಪಾದಾಬ್ಜಭಾಜಕಂ ಸಮ್ಯಜ್ಞಾನ ಪರೇಶಾನಂ ರಾಮಪಾರಮ್ಯ ಸಾಧಕಂ ಎಂಬುದಾಗಿ ಈ ಯತಿಗಳ ವಿಶಿಷ್ಟವಾಗಿರ್ತಕ್ಕಂಥ ಚರಮ ಶ್ಲೋಕವಾಗಿದೆ. ಇವರ ಬೃಂದಾವನದ ಹೆಸರು ಶ್ರೀ ರಾಮತೀರ್ಥರು ಎಂಬುದಾಗಿ.
ಗಜಗಹ್ವರ ಎಂದು ಪ್ರಸಿದ್ಧವಾದ ಈ ನವವೃಂದಾವನ ಗಡ್ಡೆಯಲ್ಲಿರ್ತಕ್ಕಂತಹ ಟೀಕಾಚಾರ್ಯರೆಂದು ಪ್ರಸಿದ್ಧರಾದ ಶ್ರೀ ಜಯತೀರ್ಥರ ಮೂಲವೃಂದಾವನ ಕ್ಷೇತ್ರ ಈ ಯಾವ ನವವೃಂದಾವನ ಗಡ್ಡೆ. ಚಿತ್ರೈ ಪದೈಶ್ಚ ಗಂಭೀರೈರ್ ವಾಕ್ಯೈರ್ ಮಾನೈರ್ ಅಖಂಡಿತೈ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥ ವಾಕ್. ಜಯತೀರ್ಥರು, ಇನ್ನೊಂದು ಹೆಸರು ಟೀಕಾಚಾರ್ಯರು ಎಂಬುದಾಗಿ. ಇದು ಗಜಗಹ್ವರದಲ್ಲಿರ್ತಕ್ಕಂಥ, ಅಂದರೆ ಅರ್ಥಾತ್ ನವವೃಂದಾವನ ಇರ್ತಕ್ಕಂಥ ಜಯತೀರ್ಥರ ಮೂಲ ವೃಂದಾವನ. ನವವೃಂದಾವನ ಗಡ್ಡೆಯಲ್ಲಿರ್ತಕ್ಕಂತಹ ಬೃಂದಾವನವು ಇದು. ಈ ಬೃಂದಾವನದಲ್ಲಿ ನೆಲೆಸಿರ್ತಕ್ಕಂಥ ಯತಿಗಳ ಹೆಸರು ಎಂದರೆ ಶ್ರೀ ಸುಧೀಂದ್ರ ತೀರ್ಥರು ಎಂಬುದಾಗಿ. ಇವರು ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಾಗಿರ್ತಕ್ಕಂತಹ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನವಾದ ರಾಘವೇಂದ್ರ ಸ್ವಾಮಿಗಳವರ ಸಾಕ್ಷಾತ್ ಗುರುಗಳು. ಇವರ ಹೆಸರು ಶ್ರೀ ಸುಧೀಂದ್ರ ತೀರ್ಥರು ಎಂಬುದಾಗಿ. ಇವರ ಆರಾಧನೆಯು ಪ್ರತಿ ವರ್ಷ ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ದ್ವಿತೀಯ ದಿವಸ ಇವರ ಆರಾಧನೆಯನ್ನು ನೆರವೇರಿಸ್ತಕ್ಕಂಥವರಾಗಿದ್ದಾರೆ. ಈ ವೃಂದಾವನವು ಗೋವಿಂದ ಒಡೆಯರು ಎಂಬುದಾಗಿ ಬಿಡಿ ಸನ್ಯಾಸಿಗಳು ಶ್ರೀ ವ್ಯಾಸರಾಜ ಮಠದಲ್ಲಿ ವಿಶೇಷವಾಗಿ ಪೂಜೆಗೊಳ್ತಕ್ಕಂಥವರು. ಅಷ್ಟೇ ಅಲ್ಲ, ವ್ಯಾಸರಾಜರಿಗೆ ಅನೇಕ ಶಿಷ್ಯರು, ಅದರಲ್ಲಿ ಕೇಶವಾದಿ 24 ಶಿಷ್ಯರಿದ್ದರು. ಅವರಲ್ಲಿ ಒಬ್ಬರಾಗಿರ್ತಕ್ಕಂಥವರು ಶ್ರೀ ಗೋವಿಂದ ಒಡೆಯರು ಎಂಬತಕ್ಕಂಥವರು. ಇದು ಕೂಡ ಫಾಲ್ಗುಣ ಮಾಸ ಕೃಷ್ಣ ಪಕ್ಷದ ಪಂಚಮಿ ದಿವಸ ಇವರ ಆರಾಧನೆ ನಡೀತಕ್ಕಂಥದ್ದಾಗಿದೆ. ಅಂದರೆ ವ್ಯಾಸರಾಜರ ಉತ್ತರ ಆರಾಧನೆ ಮತ್ತು ನಮ್ಮ ಗೋವಿಂದ ಒಡೆಯರ್ ತೀರ್ಥರ ಮಧ್ಯಾರಾಧನೆ ಒಂದೇ ದಿವಸ ಇರತಕ್ಕಂಥದ್ದಾಗಿದೆ. ಇಂತಹ ಗೋವಿಂದ ಒಡೆಯರು ಬಿಡಿ ಸನ್ಯಾಸಿಗಳಾಗಿದ್ದರೂ ಕೂಡ ಮಹಾಯತಿವರೆಣ್ಯರು. ಇವರು ವ್ಯಾಸರಾಜ ಕಾಲಕ್ಕೆ ಇರ್ತಕ್ಕಂಥವರಾಗಿದ್ದಾರೆ. ಇವರ ವೃಂದಾವನ ಈ ನವವೃಂದಾವನಗಳಲ್ಲಿ ಇರ್ತಕ್ಕಂಥದ್ದಾಗಿದೆ. ಇವರ ಚರಮ ಶ್ಲೋಕ ಈ ರೀತಿಯಾಗಿದೆ: ತುಂಗಭದ್ರಾ ತಮ್ಮ ನಿಶ್ಚರಂತಪಃ ಒಂದೇ ಗೋವಿಂದ ಮಾಖ್ಯಾನಂ ಮುನಿಂ ಜ್ಞಾನ ಸಮೃದ್ಧಯೇ ಎಂಬುದಾಗಿ. ಇದು ಗೋವಿಂದ ಒಡೆಯರ ಬೃಂದಾವನ. ನವವೃಂದಾವನದ ಎದುರುಗಡೆ ಇರತಕ್ಕಂತಹ ಅವತಾರತ್ರಯ ಪ್ರಾಣದೇವರು. ಅಂದರೆ ವಾಯುದೇವರು ಮೂರು ಅವತಾರಗಳು. ಆ ಮೂರು ಅವತಾರಗಳು ತ್ರೇತಾಯುಗದಲ್ಲಿ ಹನುಮಂತನಾಗಿ, ದ್ವಾಪರ ಯುಗದಲ್ಲಿ ಭೀಮಸೇನ ದೇವರಾಗಿ, ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಇರ್ತಕ್ಕಂಥ ಮೂರು ಅವತಾರಗಳು. ಈ ಮೂರು ಅವತಾರಗಳಿಂದ ಕೂಡಿರ್ತಕ್ಕಂಥ ಏಕಶಿಲಾ ಹನುಮ ಭೀಮ ಮಧ್ವ ಎಂಬತಕ್ಕಂಥ ಪ್ರತಿಮೆ ಇಲ್ಲಿದೆ. ನಮ್ಗೆ ಹೇಗೆ ಗೊತ್ತಾಗಬೇಕು ಈ ಪ್ರತಿಮೆ ನೋಡಿದ್ರೆ ಅಂದರೆ, ಮುಖವನ್ನು ನೋಡಿದಾಗ ಗೊತ್ತಾಗುತ್ತೆ ಹನುಮಂತ ಮೊದಲನೇ ಅವತಾರ. ಆ ಕಡೆ ಕಡೆ ಕಿರೀಟ, ಕುಂಡಲ, ಇವರ ಗದೆ ಇವೆಲ್ಲ ಇರೋದ್ರಿಂದ ಇದು ಭೀಮಸೇನ ದೇವರು. ಕೈಯಲ್ಲಿ ಬ್ರಹ್ಮಸೂತ್ರ ಇರೋದ್ರಿಂದ ಇದು ಮಧ್ವಾಚಾರ್ಯರು ಎಂಬುದಾಗಿ ಅವತಾರತ್ರಯ ಬೃಂದಾವನ, ಅವತಾರತ್ರಯ ಇರತಕ್ಕಂಥ ಶಿಲೆ ಈ ಯಾವ ಅವತಾರತ್ರಯ ಪ್ರಾಣದೇವರು ಎಂಬುದಾಗಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಇದು ನವವೃಂದಾವನದ 9 ವೃಂದಾವನದ ಎದುರುಗಡೆ ಇರತಕ್ಕಂಥ ಪ್ರಾಣದೇವರು. ಇಲ್ಲೇ ಪ್ರತಿಯೊಬ್ಬ ಯತಿಗಳು ಕೂಡ ಆರಾಧನೆಯನ್ನು ಮಾಡಬೇಕಾದ್ರೆ ತಮ್ಮ ಉಪಾಸ್ಯ ಮೂರ್ತಿಯನ್ನು ಇಲ್ಲೇ ನಮ್ಮ ರಾಯರ ಮಠದ ಮೂಲರಾಮದೇವರ ಪೂಜೆಯನ್ನು ಇಲ್ಲೇ ಮಾಡ್ತಕ್ಕಂಥವರಾಗ್ತಾರೆ. ಹರಿ ಓಂ.
ಹೀಗೆ ನೋಡ್ತಾ ಇರಿ ರಾಯರ ಬೆಳಕು ಟಿವಿಯನ್ನು. ಅನೇಕ ರಾಯರ ಮಠಗಳನ್ನು ನಿಮ್ಮ ಮುಂದೆ ದರ್ಶನ ಮಾಡಿಸಲಿದ್ದೇವೆ. ನಿಮ್ಮ ಪ್ರೋತ್ಸಾಹ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.